AKHADA big fight ವಿಶೇಷ ಮತ್ತೆ ಮುಂದುವರಿತಾ ಇದೆ. ಇದೀಗ ಚಿದಾನಂದ ಮಠದವರೇ, ಈ ಒಂದು ಸರ್ವೆಯನ್ನು ನೀವು ಒಪ್ಪದೇ ಇದ್ದರೆ ನಾಳೆ ಟೇಬಲ್ ಆಗುತ್ತಪ್ಪ, ಈ ಸೋರಿಕೆ ಆದಂಥ ಅಂಕಿಅಂಶಗಳೇ ಬಂದುಬಿಡ್ತು ಅಂತ ಅಂದ್ಕೊಳ್ಳೋಣ, ಅದೇ ಒಂದು ಅಂಕಿಅಂಶ ರಿಫ್ಲೆಕ್ಟ್ ಆಗಿಬಿಡುತ್ತೆ, ಏನು ಮಾಡ್ತೀರಿ ನೀವು?
ನಾವೀಗ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥೆಯ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು 2024ರಲ್ಲಿ ದಾವಣಗೆರೆಯಲ್ಲಿ ಅಧಿವೇಶನ ನಡೀತು.
ಹ್ಞೂ ಓಕೆ. ಹ್ಞೂ ಓಕೆ.
ನಾವು ಅವತ್ತೇ ತೀರ್ಮಾನ ಕೈಗೊಂಡ್ವಿ.
ಹ್ಞೂ
ಏನು ತೀರ್ಮಾನ? ನಿರ್ಣಯ ಪಾಸ್ ಮಾಡಿದ್ದೀವಿ ನಾವು, ಗೊತ್ತುವಳಿ ಪಾಸ್ ಮಾಡಿದ್ದೀವಿ. ಇಲ್ಲ, ಜಾತಿ ಗಣತಿ ಆಧಾರದ ಏನು ನಡೆದಿದೆಯಲ್ಲ ಅದು ಸೋರಿಕೆ ಆದ ಅಂಶಗಳನ್ನ ಆಧರಿಸಿ ನಾವು ಮಾತಾಡ್ತಿರೋದು.
ಹ್ಞೂ ಓಕೆ.
ಇದು ನಮ್ಮ ಪರ ಸಂಪೂರ್ಣ ಇಲ್ಲ, ಮಾರಣಾಂತಿಕ ಶಾಸನ ಇದು ಅಂತ ಅವತ್ತು ತೀರ್ಮಾನ ಆಯಿತು.
ಹ್ಞೂ ಓಕೆ.
ಅದನ್ನು ವಿರೋಧಿಸ್ತೀವಿ ಅಂತ ಮೊದಲನೇ ನಿರ್ಧಾರ ಆಯಿತು.
ಹ್ಞೂ
ಇನ್ನು ಡಿಸೆಂಬರ್ 28ರಂದು 2024ರಲ್ಲಿ ರ್ಯಾಡಿಸನ್ ಬ್ಲೂ ಹೋಟ್ಲಲ್ಲಿ ನಮ್ಮ ಸಮಾಜದ ಪ್ರಮುಖರು, ಶಾಸಕರು, ಸಂಸದರು, ಸಚಿವರು, ಪ್ರಮುಖರು ಎಲ್ಲರದ್ದು ಮೀಟಿಂಗ್ ಆಯಿತು.
ಹ್ಞೂ ಹ್ಞೂ ಓಕೆ.
ಆ ಮೀಟಿಂಗಲ್ಲೂ ಕೂಡ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರಿದ್ದರು, MB Patil ಸಾಹೇಬರಿದ್ದರು, ಶಂಕರ್ ಬಿದಿರೆ ಸಾಹೇಬರಿದ್ದರು.
ಹ್ಞೂ ಹ್ಞೂ
ಎಲ್ಲರೂ ಸೇರಿದಾಗ ಒಂದು ನಿರ್ಣಯಕ್ಕೆ ಬಂದ್ವಿ ನಾವು.
ಹ್ಞೂ
ಏನೇನು ನಿರ್ಣಯಕ್ಕೆ ಬಂದ್ವಿ? ಇಲ್ಲಿ ಆಗಿರೋ ಪ್ರಮಾದಗಳನ್ನು ನಾನು ಒಪ್ಕೊಂಡ್ರೆ ಇದು ನಮ್ಮ ಜನಾಂಗಕ್ಕೆ ಭವಿಷ್ಯದಲ್ಲಿ ಅಂಧಕಾರ ಕವಿತದೆ, ಆ ಕಾರಣ ನಾವು ಇದನ್ನು ಒಪ್ಕೂಡ್ದು ಅಂತ ತೀರ್ಮಾನ ಕೈಗೊಂಡಿದ್ದೀವಿ ನಾವು.
ಹ್ಞೂ ಓಕೆ. ಹ್ಞೂ
ಹೀಗಾಗಿ ಇಲ್ಲಿ ಆಗಿರೋ ಲೋಪಗಳ ಆಧಾರದ ಮೇಲೆ ನಾವು ತೀರ್ಮಾನ ತಗೊಂಡಿರೋದು, ಸೋರಿಕೆಯಾದ ಅಂಶಗಳ ಆಧಾರದ ಮೇಲೆ.
ಓಕೆ. ಓಕೆ.
ಸುಮ್ಮನೆ ಜನರಲ್ಲಾಗಿ ಯಾರೋ ಮಾಡಿದ್ದಾರೆ, ವರದಿ ಬಂದಿದೆ, ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿದ್ದಾರೆ, siddarmaiah ತಗೊಂಡಿದ್ದಾರೆ, ಆ ಥರ ಅಲ್ಲ.
ಹ್ಞೂ ಓಕೆ.
ಸೋರಿಕೆಯಾದ ಅಂಶಗಳು ನಮಗೆ ಅಧಿಕೃತವಾಗಿ ಸಿಕ್ಕುವು, ಅದನ್ನು ಮುಂದಿಟ್ಕೊಂಡು ತೀರ್ಮಾನ ತಗೊಂಡು ಇದನ್ನು ನಾವು ಒಪ್ಪಲ್ಲ.
ಹ್ಞೂ ಓಕೆ. ಓಕೆ. ರಫೀಕ್ ಅವರೇ, ಈಗ ಫೈನಲಿ ಈ ಒಂದು ವರದಿಯಿಂದ ಲಾಭನೂ ಕೆಲವ್ರಿಗಾಗಬಹುದು, ನಷ್ಟನೂ ಕೆಲವ್ರಿಗಾಗಬಹುದು. ಲಾಭ ಆದವರು ಅವ್ರದ್ದು ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ತಾರೆ, ನಷ್ಟ ಆದವರು ಅವ್ರ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ತಾರೆ ಅಂತ ಬಂದಾಗ ಒಂದು ಸರ್ಕಾರ ಒಂದು ಒಂಥರ ತಂದೆ ಸ್ಥಾನದಲ್ಲಿ ಅದು ನಿಂತ್ಕೊಂಡು ಇದನ್ನು ಬಗೆಹರಿಸ್ಬೇಕಲ್ಲ, ಅದಕ್ಕೊಂದು ಟೈಮ್ ಬೇಕಾಗುತ್ತಲ್ವಾ ಅಂತ.
ಹೌದು, ನಿಜ.
ಹ್ಞೂ
ಈಗ ನಾವು ಚರ್ಚೆ ಮಾಡ್ತಾ ಇರೋದು ಇದು ಸೋರಿಕೆ ವರದಿ.
ಓಕೆ.
ಯಾವ ಜನಸಂಖ್ಯೆ, ಯಾವ ಜಾತಿ ಜನಸಂಖ್ಯೆ ಎಷ್ಟಿದೆ ಎಷ್ಟಿಲ್ಲ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದ್ರೂ ನಾವು ಈ ಒಂದ್ ಸೋರಿಕೆ ವರದಿ ಪ್ರಕಾರ ಈ ಸಮುದಾಯದಿಷ್ಟು, ಈ ಸಮುದಾಯದಿಷ್ಟು, ಈ ಸಮುದಾಯದಿಷ್ಟು ಅಂತ ಮಾತಾಡ್ತಾ ಇದೀವಿ.
ಹ್ಞೂ
ನನಗನ್ಸುತ್ತೆ ಅದು ಆಚೆ ಬಂದಾಗ ಮಾತ್ರ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಯಾವ ಸಮುದಾಯದ್ದು ಯಾವ್ದು ಎಷ್ಟು ಏನು ಅಂತ.
ಹ್ಞೂ ಹ್ಞೂ
ಆದ್ರೆ ಒಂದು ಸತ್ಯ ನಾವು ಅರ್ಥ ಮಾಡ್ಕೋಬೇಕು, ಈ ಸಮುದಾಯ, ಈ ಜಾತಿ ಜನಗಣತೆ ಬರೋದ್ರಿಂದ ಯಾವ ಸಮುದಾಯಕ್ಕೆ ಶಕ್ತಿ ಇಲ್ಲ ಆ ಸಮುದಾಯಕ್ಕೆ ನಾವು ಶಕ್ತಿ ಕೊಡುವಂತದ್ ಕೆಲಸ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಬಲಾಢ್ಯನಾಗಿದ್ದೀನಿ, ನನ್ನ ಕೆಳಗಡೆ ಇರುವಂತ ಸಮುದಾಯಗಳಿಗೆ ಶಕ್ತಿ ಕೊಡುವಂತ ಕೆಲಸನ ನಾವು ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ರಾಜಕೀಯ ವ್ಯವಸ್ಥೆಯಲ್ಲಿ ಇದೇ ಬಾಬಾ ಸಾಹೇಬ್ರು ಹೇಳೋದು, ನಾವು ಯಾರು ಶೋಷಿತ ಸಮುದಾಯಗಳಿದ್ದಾರೆ ಆ ಸಮುದಾಯಕ್ಕೆ ನಾವು ಅಪ್ಲಿಫ್ಟ್ ಮಾಡುವಂತ ಕೆಲಸ ಆಗ್ಬೇಕು ಅಂತ.
ಹ್ಞೂ ಹ್ಞೂ
ಅದು ಸನ್ಮಾನ್ಯ siddarmaiah ನವರು ಈ ಒಂದು ಜಾತಿ ಜನಗಣತೆ ಮಾಡುವ ಮುಖಾಂತರ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ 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 ಓಕೆ.
ಆದ್ರೆ ಕೆಲವು ಜನ ಯಾಕೆ ಇದನ್ನ ಒಪ್ಕೋತಿದ್ದಾರೋ ಒಪ್ಕೋತಿಲ್ವೋ ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಇವತ್ತು ಜಯಂತಿಲಿ ನಾನು ಒಂದ್ ಕಡೆ ಮಾತಾಡ್ತಾ ಹೇಳಿದೆ, ಯಾವ ಸಮುದಾಯಕ್ಕೆ ಧಾರ್ಮಿಕ ಹಿಡಿತ ಇಲ್ಲ, ಆ ಸಮುದಾಯಕ್ಕೆ ರಾಜಕೀಯವಾಗಿ ಶಕ್ತಿ ಸಿಕ್ಕಲ್ಲ ಅಂತ ಹೇಳಿದ್ರೆ, ಕೆಲವು ಸಮುದಾಯಗಳು ಇವತ್ತು ಆ ಸಮುದಾಯಕ್ಕೆ ಧಾರ್ಮಿಕ ಹಿಡಿತ ಇಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ.
ಆ ಧಾರ್ಮಿಕ ಹಿಡಿತ ಇಲ್ಲೋದ್ರಿಂದ ಇವತ್ತು ಅವರು ರಾಜಕೀಯವಾಗಿ ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಓಕೆ.
ನಾವ್ ಹೇಳ್ಕೊತೀವಿ, ಕರ್ನಾಟಕದಲ್ಲಿ ಇವತ್ತು ಈ ಸೋರಿಕೆ ವರದಿಯ ಪ್ರಕಾರ ದಲಿತ ಸಮುದಾಯ ನಂಬರ್ 1 ಅಲ್ಲಿ ಇದೆ, ಎರಡನೇದು ಮುಸಲ್ಮಾನರಿದ್ದೀವಿ ಅಂತ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಇದು ಎಲೆಕ್ಷನ್ ಕಮಿಷನ್ ಅವರು ಮಿಂಚಿನ ನೋಂದಣಿ ಅಂತ ಎಲ್ಲ ಮಾಡಿಸಿದ್ರು.
ಹ್ಞೂ ಹ್ಞೂ.
ಅದಾದ್ಮೇಲೆ ಸಾಕಷ್ಟು ಬದಲಾವಣೆಗಳಾಗಿದೆ, ಜನಸಂಖ್ಯೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇನ್ನೂ ಹೆಚ್ಚಾಗಿದೆ.
ಓಕೆ. ಓಕೆ.
ದಲಿತ ಸಮುದಾಯ ನಂಬರ್ 1 ಅಂತ ಹೇಳ್ತೀವಿ, ಅದ್ರಲ್ಲಿ 101 ಜಾತಿ ಇದೆ.
ಹ್ಞೂ.
ಅಲ್ಲೆಲ್ಲ ಅದನ್ನ ಸರಿ ಮಾಡ್ಕೊಂಡು ಅದನ್ನ ಈ ಒಂದು ಏನ್ 17ನೇ ತಾರೀಕು ಈ ಒಂದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುತ್ತೆ.
ಓಕೆ.
ಅದು ಒಳ್ಳೆ ರೂಪದಲ್ಲಿ ಸನ್ಮಾನ್ಯ siddarmaiah ನವರು ಮತ್ತೆ ಇಡೀ ಸಚಿವ ಸಂಪುಟದವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಸಮುದಾಯಗಳಿಗೆ ಶಕ್ತಿ ಕೊಡುವಂತದ್ದಾಗ್ಬೇಕು ಹೊರತು ಇಲ್ಲಿ ಯಾವ್ದೋ ಸಮುದಾಯ ನಾನ್ ಮುಂದೆ ಇದ್ದೀನಿ, ನೀನ್ ಮುಂದೆ ಇದ್ದೀನಿ, ನೀನ್ ಹಿಂದೆ ಇದೀಯ ಅನ್ನೋದನ್ನ ಚರ್ಚೆ ಮಾಡೋದನ್ನ ಬಿಟ್ಟು ನಾವು ಯಾವ ಶೋಷಣೆಗೊಳಗಾಗಿರುವಂತ ಸಮುದಾಯಗಳಿಗೆ ಶಕ್ತಿ ಕೊಡುವಂತ ಕೆಲಸನ ನಾವು ಮಾಡ್ಬೇಕು ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಭಾವಿಸ್ತೀನಿ.
ಹ್ಞೂ. Okay. ಹ್ಞೂ. Okay. Fine. Thank you, thank you Rafiq ಅವರೇ, thank you Doddaiah ಅವರೇ, thank you Dasayya ಅವರೇ, thank you Talakadu ಚಿಕ್ಕರಂಗೇಗೌಡ್ರೆ, thank you Chidananda ಮಠದವರೇ. ಎಲ್ಲರೂ ಕೂಡ ಈ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತಾಡಿದ್ದೀರಿ. ಈ ಒಂದು ಚರ್ಚೆ ಏನೋ ಒಂದು ಗಂಟೆಯಲ್ಲಿ ನಾವು ಇದರ ಎಲ್ಲ ಆಯಾಮಗಳನ್ನು ಚರ್ಚೆ ಮಾಡಿಬಿಟ್ಟಿದ್ದೀವಿ, ಇದು ಪೂರ್ಣ ಆಗಿಬಿಟ್ಟಿದೆ, ಇನ್ಯಾವುದೇ ಲವಲೇಶವೂ ಉಳಿದಿಲ್ಲ ಅಂತ ನಾನು ಹೇಳಲ್ಲ. ದೊಡ್ಡ ವಿಚಾರ ಇದು. ಜಾತಿ ಮತ್ತು ಧರ್ಮ ಇದೆಯಲ್ಲ, ಇದು ಯಾವುದೋ ಒಂದು ಗುಕ್ಕಿನಲ್ಲಿ ಒಂದೇ ಒಂದು ಗಂಟೆಯಲ್ಲಿ ಮುಗಿಯುವಂಥ ವಿಚಾರ ಅಲ್ಲ. ಕಾಲ ಸರಿದಂತೆ ಇದರ ಬಗ್ಗೆ ಮತ್ತಷ್ಟು ಬೆಳವಣಿಗೆಗಳಾದಂತೆ ಹೊಸ ಹೊಸ ಹೊಳಹುಗಳು ನಮಗೂ ಗೊತ್ತಾಗಬಹುದು, ಅಂಶಗಳಿಂದಲೂ ಕೂಡ ತಿಳಿಯಬಹುದು. ಆಗಲೂ ಕೂಡ ಚರ್ಚೆ ಮಾಡ್ತೀನಿ.